ಎರಡನೇ ಸಂಕಲನಾತ್ಮಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಪ್ರಥಮ ವಿಷಯ ಕನ್ನಡ, ತರಗತಿ ಒಂಬತ್ತನೇ ತರಗತಿಯ ಎರಡನೇ ಸಂಕಲನಾತ್ಮಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು. ಮೊದಲನೇ ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆಗಳು. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ. ಪ್ರಶ್ನೆ ಎರಡು, ಇವುಗಳ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯ ಪದ. ಇವುಗಳಲ್ಲಿ ಯಾವುದು ಬಹುವ್ರೀಹಿ ಸಮಾಸಕ್ಕೆ ಒಂದು ಉದಾಹರಣೆಯಾಗಿದೆ ಬರೀಬೇಕು. ಪ್ರಶ್ನೆ ಮೂರು, ಅರಮನೆಯೊಳ ಪದದಲ್ಲಿರುವ ವಿಭಕ್ತಿಯ ಹೆಸರು. ಪ್ರಶ್ನೆ ನಾಲ್ಕು, ಗುರುವನ್ನು ಪದದಲ್ಲಿ ಆಗಿರುವ ಸಂಧಿ. ಐದನೇ ಪ್ರಶ್ನೆ, ತಾವು, ತಾನು, ತನ್ನ, ತಮ್ಮ ಎಂಬಿವು ಈ ಸರ್ವನಾಮಗಳು. ಪ್ರಶ್ನೆ ಆರು, ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ ಈ ವಾಕ್ಯದಲ್ಲಿರುವ ಕ್ರಿಯಾಪದವನ್ನು ಬರಿಬೇಕು. ಈ ಒಂದು ವಿಡಿಯೋದಲ್ಲಿರುವುದು ಕೇವಲ ಪ್ರಶ್ನೆ ಪತ್ರಿಕೆ. ಸೆಕ್ಷನ್ ಎರಡು ನೋಡಿ, ನಾಲ್ಕು ಅಂಕದ ಪ್ರಶ್ನೆ. ಪ್ರಶ್ನೆ ಏಳು, ಹೆಂಗಸು ರೂಢನಾಮ ಗಣೇಶ ಮುಂದೆ ಬರಿಬೇಕು. ಪ್ರಶ್ನೆ ಎಂಟು, ಮನೆ ಪಾಠ ಜೋಡು ನುಡಿ ಮೊದಮೊದಲು. ಒಂಬತ್ತನೇ ಪ್ರಶ್ನೆ, ವರ್ಷ ವರುಷ ರಾಜ. ಹತ್ತನೇ ಪ್ರಶ್ನೆ, ಪೊಗಳು ತೆಗಳು ಕಾರ್ಮುಗಿಲು. ಸೆಕ್ಷನ್ ಮೂರು, ಕಾರಂತರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ? ರಾಧಾಕೃಷ್ಣ ಅವರ ಜನ್ಮದಿನವನ್ನು ಯಾವ ಹೆಸರಿನಿಂದ ಆಚರಿಸಲಾಗುತ್ತದೆ? ಡೊಳ್ಳು ಕುಣಿತ ಯಾವ ಸಂಪ್ರದಾಯಕ್ಕೆ ಸೇರಿದ ಕುಣಿತವಾಗಿದೆ? ನಂಬಿಯಣ್ಣನ ಹತ್ತಿರ ಬರುವುದಕ್ಕಾಗಿ ಶಿವನು ಯಾವ ವೇಷವನ್ನು ಧರಿಸಿದನು? ಮುದ್ದು ಪಾರಿವಾಳ ಜೋಡಿ ಎಲ್ಲಿ ಸಂಸಾರ ಹೂಡಿದ್ದವು? ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಪುಟ್ಟ ಹಕ್ಕಿಯು ಗೂಡನ್ನು ಹೇಗೆ ಕಟ್ಟುತ್ತದೆ? ಪ್ರಶ್ನೆ ನಾಲ್ಕು, ಹದಿನೆಂಟನೇ ಪ್ರಶ್ನೆ ನೋಡಿ, ಎರಡು ಅಂಕದ ಪ್ರಶ್ನೆಗಳು. ಜಯಪುರದಲ್ಲಿರುವ ಮೀರಾಬಾಯಿ ದೇವಾಲಯದ ಸೌಂದರ್ಯವನ್ನು ವಿವರಿಸಿ. ನೆಕ್ಸ್ಟ್ ಕ್ವಶನ್, ಸ್ಟಾಲಿನ್ ಅವರು ರಾಧಾಕೃಷ್ಣ ಅವರ ಬಗ್ಗೆ ಬೀಳ್ಕೊಡುಗೆ ಸಮಾರಂಭದಲ್ಲಿ ಏನು ಹೇಳಿದರು? ಇಪ್ಪತ್ತನೇ ಪ್ರಶ್ನೆ, ವೀರಗಾಸೆ ಕುಣಿತದ ವೇಷಭೂಷಣಗಳು ಹೇಗಿರುತ್ತವೆ ವಿವರಿಸಿ. ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣವರ ಅಭಿಪ್ರಾಯವೇನು? ಪಾರಿವಾಳಗಳ ಆನಂದಕ್ಕೆ ಕಾರಣವೇನು? ಮುತ್ತಿನ ಸತ್ತಿಗೆಯ ವಿಶೇಷತೆ ಕುರಿತು ಹರಿಶ್ಚಂದ್ರನು ಏನು ಹೇಳಿದನು? ಇಪ್ಪತ್ನಾಲ್ಕು, ಶಬಲೆಯು ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಂದ ಯುದ್ಧಕ್ಕೆ ಸಿದ್ಧರಾಗಿದ್ದರು? ಕವಿ ರತ್ನಾಕರವರ್ಣಿಯು ತನ್ನ ಕೃತಿಯನ್ನು ಬೇರೆ ಭಾಷಿಕರು ಹೇಗೆ ಹೊಗಳಬೇಕೆಂದು ಬಯಸುವನು?
ದುರ್ಗಪ್ಪನು ಶಂಕರನಿಗೆ ಕುಲದ ಬಗೆಗೆ ಹೇಳಿದ ನೀತಿ ಮಾತುಗಳು ಯಾವುವು? ಪಂಡರೀಬಾಯಿಯವರು ನಾಟಕದಲ್ಲಿ ಬಣ್ಣ ಹಚ್ಚಲು ಕಾರಣವೇನು? ಇನ್ನು ಕವಿ ಪರಿಚಯ ಗಿರೀಶ್ ಕಾರ್ನಾಡ್ ಮತ್ತು ಜನ್ನ. ಛಂದಸ್ಸನ್ನು ಬರೀಬೇಕು, ಮೂರು ಅಂಕದ ಪ್ರಶ್ನೆ. ಇನ್ನು ಅಲಂಕಾರ, ಇದು ಕೂಡ ಮೂರು ಅಂಕದ ಪ್ರಶ್ನೆ. ಗಾದೆ ಮಾತಿದೆ, ತುಂಬಿದ ಕೊಡ ತುಳುಕುವುದಿಲ್ಲ ಅಥವಾ ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ. ಅಂಕದ ಮೂರು ಅಂಕದ ಪ್ರಶ್ನೆಗಳು. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಯ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ನೆಕ್ಸ್ಟ್ ನಾಲ್ಕು ಅಂಕದ ಪದ್ಯ, ಎರಡು ಪದ್ಯ ಇದಾವೆ ಅಥವಾ ಯಾವುದಾದ್ರೂ ಒಂದು ಬರೀಬೇಕು. ನೆಕ್ಸ್ಟ್ ಕೆಳಗಿನ ಪದ್ಯವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಬೇಕು. ನಾಲ್ಕು ಅಂಕದ ಪ್ರಶ್ನೆ, ನಲವತ್ತನೇ ಪ್ರಶ್ನೆ. ಇನ್ನು ನಲವತ್ತೊಂದು ಎಂಟತ್ತು ವಾಕ್ಯದಲ್ಲಿ ಉತ್ತರಿಸಿ ರಾಜ್ಯಾಡಳಿತ ವಿಷಯದಲ್ಲಿ ರಾಮನ ಉಪದೇಶವನ್ನು ಸಂಗ್ರಹವನ್ನು ಬರೆಯಿರಿ. ರಾಜನಲ್ಲಿ ತಲೆದೋರಬಹುದಾದ ಹದಿನಾಲ್ಕು ದೋಷಗಳ ಬಗ್ಗೆ ವಿವರಿಸಿ. ಗುರುಕರುಣೆ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಬಿದಿರು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಗದ್ಯವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪದ್ಯವನ್ನು ಓದಿ ಪ್ರಶ್ನೆಗೆ ಉತ್ತರಿಸಿ. ನೆಕ್ಸ್ಟ್ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರವನ್ನು ಬರೆಯಿರಿ. ನಿಮ್ಮನ್ನು ಸಂಕೇಶ್ವರದ ಗಾಂಧಿ ವೃತ್ತದ ನಿವಾಸಿ ಶರಣ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಯಲ್ಲಿ ಸಾರ್ವಜನಿಕ ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಕೋರಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಬರೆಯಿರಿ. ಅಥವಾ ನಿಮ್ಮನ್ನು ಬೆಳಗಾವಿ ಸರ್ಕಾರಿ ಪ್ರೌಢಶಾಲೆಯ ಪ್ರಗತಿ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆದ ವಿಜ್ಞಾನ ದಿನಾಚರಣೆಯ ಕಾರ್ಯಕ್ರಮವನ್ನು ವಿವರಿಸಿ ಹುಕ್ಕೇರಿ ಸರ್ಕಾರಿ ಪ್ರೌಢಶಾಲೆಯ ವ್ಯಾಸಂಗ ಮಾಡುತ್ತಿರುವ ಯಶಸ್ವಿ ಎಂಬ ಹೆಸರಿನ ಗೆಳತಿಗೆ ಪತ್ರವನ್ನು ಬರೆಯಿರಿ. ಕೆಳಗಿನ ಯಾವುದಾದರೂ ಒಂದು ವಿಷಯದಲ್ಲಿ ಹದಿನೈದು ವಾಕ್ಯದಲ್ಲಿ ಉತ್ತರಿಸಿ. ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ, ಭಾವೈಕ್ಯತೆ ಮೂಡಿಸುವಲ್ಲಿ ರಾಷ್ಟ್ರೀಯ ಹಬ್ಬಗಳ ಪಾತ್ರ. ಇದಿಷ್ಟು ವಿದ್ಯಾರ್ಥಿಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕನ್ನಡ ವಿಷಯದ ಸಂಕಲನಾತ್ಮಕ ಮೌಲ್ಯಮಾಪನ ಪ್ರಶ್ನೆ ಪತ್ರಿಕೆ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.